ಈ ಆಧ್ಯಾತ್ಮಿಕ ಪ್ರವಚನದ ಎಲ್ಲ ಮಿತ್ರರೇ ಹಾಗೂ ಪತ್ರಿಕಾ ಬಳಗದವರು, ಇವತ್ತಿನ ದಿನ ನಾಳೆ 14ರಂದು ನಮ್ಮ ಇಂಡೂರಲ್ಲಿ ಜ್ಞಾನಯೋಗಿ ಸಿದ್ದೇಶ್ವರ ಸ್ವಾಮೀಜಿಯವರ ಶಿಷ್ಯರೆಂದೇ ಪ್ರಖ್ಯಾತವಾಗಿದ್ದ ಅಮೃತಾನಂದ ಸ್ವಾಮಿಯವರು ಇಲ್ಲಿ ಪ್ರವಚನ ಹಮ್ಮಿಕೊಂಡಿದ್ದಾರೆ. ಈ ಪ್ರವಚನ ಕಾರ್ಯಕ್ರಮ ಯಾವ ರೀತಿ ಆಗ್ಬೇಕಪ್ಪ ಅಂದ್ರೆ, ನಾವು ಸಿದ್ದೇಶ್ವರ ಸ್ವಾಮಿಗಳು ಬಂದಾಗ ಇಲ್ಲಿ ನಮ್ಮಲ್ಲಿ ಒಂದು ತಿಂಗಳ ಜಾತ್ರೆ ಐತಿ, ಅಲ್ಲಿ ನಮ್ಮ ರಾಜು ಹಂಜಿಗೆಯವರ ತೋಟದೊಳಗೆ. ಏನು ಅದು ಇವತ್ತು ನಾವು ಮತ್ತೆ ನಮಗೆ ಪುನರಾವರ್ತನೆ ನೆನಪು ಬರಬೇಕಾದ್ರೆ ಆ ರೀತಿ ಈ ಕಾರ್ಯಕ್ರಮ ಇಡೀ ನಮ್ಮ ಇಂಡಿ ಪಟ್ಟಣದ ಜನರಿಗೂ ಮತ್ತು ಇಡೀ ನಮ್ಮ ತಾಲೂಕಿನ ಜನರು ಮತ್ತು ನಮ್ಮ ಸುತ್ತಮುತ್ತಲಿನ ಎಲ್ಲ ತಾಲೂಕಿನ ಜನರು ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸ್ಬೇಕಂತ ನಾ ಎಲ್ಲ ಅಮೃತಾನಂದ ಸ್ವಾಮೀಜಿಯವರ ಭಕ್ತಾದಿಗಳಲ್ಲಿ ಕೇಳ್ಕೊಂಡು ನನ್ನ ಎರಡು ಮಾತು.
ಹೇಳಿ ಸರ್, ಸ್ವಲ್ಪ ಮಾತಾಡಿ ಸರ್, ಸ್ವಲ್ಪ ಮಾತಾಡಿ ಸರ್, ಲಾಸ್ಟ್ ಸ್ವಲ್ಪ ಮಾತಾಡಿ.
ಈ ಊರಲ್ಲಿ ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರ ಅಪ್ಪರ ಶಿಷ್ಯರಾದಂಥ ಪರಮ ಪೂಜ್ಯ ಅಮೃತಾನಂದ ಸ್ವಾಮೀಜಿಯವರ 16ನೇ ದಿನ ಪ್ರವಚನ ಕಾರ್ಯಕ್ರಮಕ್ಕೆ, ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ನನ್ನ ಮಾಧ್ಯಮದ ಸ್ನೇಹಿತರೆ ಹಾಗೂ ಎಲ್ಲ ನನ್ನ ಸೇವಾ ಸಮಿತಿಯ ಯುವಕ ಮಿತ್ರರೇ, ವೇದಿಕೆ ಮೇಲಿದ್ದಂಥ ಎಲ್ಲ ನನ್ನ ಆತ್ಮೀಯ ಅಣ್ಣ ತಮ್ಮಂದಿರು, ವಿಶೇಷವಾಗಿ ಏನಪ್ಪ ಅಂದ್ರೆ ನಾವು ಹೇಳೋದು ಇಟ್ಟೇ ಅದು. ಸಿದ್ದೇಶ್ವರ ಅಪ್ಪವರು ಬಂದಾಗ ಬಹುತೇಕ ಒಂದು ತಿಂಗಳ ಪರ್ಯಂತರವಾಗಿ ಬಹುತೇಕ ಇಂಡಿ ಒಳಗೆ ಹಬ್ಬ ಹಬ್ಬ ಅನ್ನೋದು. ಯಾಕಂದ್ರೆ ನಮ್ಮಲ್ಲಿ ಜನ ಹೇಗಿರ್ತಪ್ಪ ಅಂದ್ರೆ ಮನೆ ಮುಂದೆ ಸೀದಾ ನೀರು ಹೊಡೆದು, ಕಸ ಹೊಡೆದು, ರಂಗೋಲಿ ಹಾಕಿ ಹೂವನ್ನು ಮಾಡಿ ಬರ ಜನ ಅಂದ್ರಪ್ಪ ಏನಪ್ಪ ಇವತ್ತೇನು ಎಂಥ ಹಬ್ಬಗಳು ಅಂತ ವಾತಾವರಣ ಇತ್ತು. ಇವರು ಸಹಿತ ಅಷ್ಟೇ ವೇದ ವಾಕ್ಯಗಳದಾರ. ಯಾಕಂದ್ರೆ ನಾವು ಮೊನ್ನೆ ಇಲ್ಲಿ ಕಾತ್ರಾಳಕ್ಕೆ ಹೋದಾಗ ನೋಡಿದ್ರೆ ಭವ್ಯ ಅದ ಅಲ್ಲಿ ಸಹಿತ. ಮತ್ತು ಮಹಾರಾಷ್ಟ್ರದವ್ರು ಫೋನ್ ಹಚ್ಚಿ ಹೇಳೋದು, ಇಲ್ಲ ಭಯಂಕರ ವಾಣಿ ಅದ, ನೀವೇನು 14 16 ದಿವಸ ಮಾಡ್ಲಿಕ್ಕತ್ತಿಲ್ಲ, ನಾವು ಸಹಿತ ಮಹಾರಾಷ್ಟ್ರದವ್ರು 18 ದಿವಸ ಪ್ರತಿದಿನ ಏನಪ್ಪ ನಾವು ಇಲ್ಲಿ ಬಂದು ಅವ್ರ ಪ್ರವಚನ ಕೇಳೋಕ್ಕೂ ಸಹಿತ ಮಹಾರಾಷ್ಟ್ರ ಎತ್ತ ಉಮದಿ ಆ ಭಾಗದವರು ಎಲ್ಲ ಭಕ್ತರು ಅವರು ಹೇಳ್ಯಾರ. ಆದ್ರೆ ನಾವೇನು ಮಾಡ್ಬೇಕಂದ್ರೆ ಆ 16 ದಿನ ನಾವೇನಪ್ಪ ಅಂದ್ರೆ ನಮ್ಮ ಮನೆಯೊಳಗೆ ಏನು ಕಾರ್ಯಕ್ರಮ ಅದ, ಅದು ಪರಮ ಪೂಜ್ಯ ಅಮೃತಾನಂದ ಸ್ವಾಮೀಜಿ ಅನ್ನೋದಕ್ಕಿಂತ ಅದು ನಮ್ಮನೆ ಕಾರ್ಯಕ್ರಮ, ನಾವೆಲ್ಲರೂ ಕೂಡಿ ಯಶಸ್ವಿ ಮಾಡ್ಬೇಕು. ಏನೇ ತೊಂದರೆ ಸಹಿತ ಆ ತೊಂದರೆ ನಿವಾರಣೆ ಮಾಡ್ಬೇಕು. ಒಂದು ನೀರು ಕಂಬಿತ್ತಂದ್ರೆ ಸಹಿತ ಯಾರನ್ನು ಹೇಳಾರ್ದೆ ನಾವೇ ಕಾರ್ಯಕರ್ತರಾಗಿ ಪ್ರತಿಯೊಬ್ಬರು ಎಲ್ಲ ವ್ಯವಸ್ಥೆಗಳು ಮಾಡ್ಬೇಕು ಮತ್ತು ಪ್ರಸಾದ ಸೇವೆಗಳನ್ನು ಎಲ್ಲ ಮಾಡ್ತಾರೆ. ಮುಂದೇನಪ್ಪ ಅಂದ್ರೆ ಯಾವ ಪರಿಸ್ಥಿತಿ ಒಳಗೆ ಲಾಸ್ಟ್ ಏನದಲ್ಲ 30ನೇ ದಿನ ಏನಪ್ಪ ಅಂದ್ರೆ ಬಹುತೇಕ ಇದನ್ನ ನಮ್ಮ ಕಾರ್ಯಕ್ರಮ ಇಂಡಿಯೊಳಗೆ ಮಾಡೋದು ಬಹುತೇಕ ಇಡೀ ರಾಜ್ಯದವ್ರು ನೋಡ್ಬೇಕು. ಅದಕ್ಕೆ ಏನಪ್ಪ ಇಂಡಿಯವ್ರು ಎಂಥ ಒಳ್ಳೆಯವರು, ಎಂಥ ಒಳ್ಳೆಯ ಕಾರ್ಯಕ್ರಮ ಮಾಡೋದು ಅನುಭಾವನೆಗಳೇನಪ್ಪ ಅಂದ್ರೆ ಎಲ್ಲ ಕಡೆ ಬರ್ಬೇಕು. ಈಗ ವಿಶೇಷವಾಗಿ ಏನಪ್ಪ ಅಂದ್ರೆ ನಮ್ಮ ಇಂಡಿ ಬಹುತೇಕ ಎಲ್ಲರೂ ಏನಪ್ಪ ಅಂದ್ರೆ ಏನು ಯಾವ ಶಬ್ದ ಹೋಲಿಸ್ತೀವಿ ಅಂದ್ರೆ ಆ ಶಬ್ದ ಮುಚ್ಚಿ ಹಾಕ್ಯಾರ. ಯಾಕಂದ್ರೆ ಇಲ್ಲಿ ಮೊನ್ನೆ ಶಿರ್ಷಾಡಪ್ಪ ಅವ್ರದ್ದು 20 ದಿನದ ಏನಪ್ಪ ಶಾಂತೇಶ್ವರ ಗುಡಿ ಒಳಗೆ 16 ದಿನ ಇಲ್ಲಿ ಈ ಪ್ರವಚನ ನಂದನವನ ಯಾವುದೇ ಆಗಿದ್ರೆ ಅದು ಇಂಡಿ ಅಂತ ಹೇಳಕ್ ಸಾಧ್ಯ. ಇಂಥ ಒಂದು ಕಾರ್ಯಕ್ರಮಕ್ಕೆ ಏನಪ್ಪಾ ಅಂದ್ರೆ ಪರಮ ಪೂಜ್ಯನ ಕರೆಸಿ ನಾವೆಲ್ಲರೂ ಏನಪ್ಪಾ ಅಂದ್ರೆ ಸಿದ್ದೇಶ್ವರಪ್ಪ ಅವರು ಸರ್ ಹೊಲ್ದಾಗಿದ್ದಕ್ಕೆ ನಾವು ಒಂದು ತಾಸು 2 ತಾಸು ಓದ್ತಿದ್ದೆವು. ಅವ್ರು ಎಂಥ ದೇವರು ಸಹಿತ ನಮಗೆ ಒಪ್ಪಲಿಕ್ಕಿಲ್ಲ ಅಂಥ ವ್ಯಕ್ತಿಗಳು. ಒಂದೇ ರೊಟ್ಟಿ ಎರಡೇ ಕಾಳ ಮತ್ತು ಯಾವಾಗಲೂ ಏನು ಕೇಳಿದ್ರು ಸಹಿತ ಅದ್ರ ಬಗ್ಗೆ ಇದ್ರ ಬಗ್ಗೆ ಅವಡಂಬರ ಹೇಳೋರಲ್ಲ. ನಾವು ಏನಿದ್ದೆವು ಏನಿರ್ಬೇಕು, ಏನಿದ್ರು ಒಳ್ಳೇದಾತನಂತ ಪ್ರವಚನ ಮತ್ತೆ ನಾವು ಇವರು ಸಹಿತ ಹೇಳ್ತಾರೆ. ಈಗ ಮೊನ್ನೆ ಏನಪ್ಪ ಸಾಲುಡಿಗಳು ಒಂದು ತಿಂಗಳು ಪರ್ಯಂತರವಾಗಿ ದಿನ ಏನಪ್ಪ ಅಂದ್ರೆ ಸಾಯಂಕಾಲ 4-5 ಸಾವಿರ ಜನ ಅಷ್ಟೇನಪ್ಪ ಅಂದ್ರೆ ಈಗೆಲ್ಲ ನಾವು ಆಧ್ಯಾತ್ಮಿಕ ಇದ್ರಾಗ ಭಾಳ ಈಗ ಮುಂದಾಗಿದ್ದೆವು. ಇನ್ನೇನಪ್ಪ ಪ್ರತಿದಿನ ಏನಪ್ಪ ಅಂದ್ರೆ ಎಲ್ಲ ಜಾತ್ರೆಗಳು ಕ್ಷೇತ್ರಗಳು ಏನು ಬರ್ತವೆ ಅವೆಲ್ಲ ಅವಡಂಬರ ಮಾಡೋದಕ್ಕಿಂತ ಇಂಥ ಪರಮ ಪೂಜೆಯನ್ನು 15 ದಿನ ಆಗಲಿ 8 ದಿನ ಆಗಲಿ ಒಂದು ತಿಂಗಳ ಪ್ರವಚನ. ಪ್ರವಚನ ಅಂದ್ರೆ ಒಂದು ಮನುಷ್ಯನಿಗೆ ಏನಪ್ಪ ಅಂದ್ರೆ ಒಂದು ತೃಪ್ತಿ. ಇಂಥ ತೃಪ್ತಿ ಕಾರ್ಯಕ್ರಮ ಈಗೇನು ನೆರವೇರಿಸೋ ಎಲ್ಲ ಅಣ್ಣ ತಮ್ಮಂದಿರು ಎಲ್ಲರಿಗೂ ಹೊಂದಿಸಿ ನಾವು ಸಹಿತ ಏನಂದ್ರೆ ಅವತ್ತು 15 ದಿವಸ ನಮ್ಮ ಓಣಿಯಿಂದ ಏನಾಗಲಿ ಇನ್ನೊಂದು ಓಣಿಯಿಂದ ಆಗಲಿ ನಾವು ಆ ಜನರ ಇದು ವಿಶೇಷ ಕರೆಸೋದಾದ್ರೆ ಇನ್ನೇನು ನಮ್ಗೆ ತೊಂದರೆ ಅನ್ನೋದು ಬಹುತೇಕ ತಳ್ಳಿ. ಇನ್ನ ಸರ್ ಹೇಳಲ್ಲ, 14ನೇ ತಾರೀಕಿಗೆ ಬಹುತೇಕ ಆಯ್ತಂದ್ರೆ ಏನಿಲ್ಲ, ಶಾಸ್ ಬಹುತೇಕ 14 ಆಯ್ತಂದ್ರೆ ಬಹುತೇಕ 10,000 ಜನ ದಿನ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಾವು ಜನ ಕರೆತರೋ ಪ್ರಯತ್ನ ನಾವು ಮಾಡೋಣ. ಇಲ್ಲಿ ವ್ಯವಸ್ಥೆ ಏನಪ್ಪ ಅಂದ್ರೆ ಊಟ ಪ್ರಸಾದಗಳ ವ್ಯವಸ್ಥೆ ಎಲ್ಲರೂ ಮಾಡೋಣ. ಒಂದೇ ಎಲ್ಲರೂ ಏನಪ್ಪ ಅಣ್ಣತಮ್ಮರಂಗ ಈ ಕಾರ್ಯಕ್ರಮ 16 ದಿನ ನಾವೆಲ್ಲ ಏನಪ್ಪ ಒಬ್ಬರು ಹ್ಯಾಂಗೆ ಕಾಣಿಸ್ಬೇಕಂದ್ರೆ ಅಲ್ಲಿ ಕಾಸುಗಳು ಓಡಾಡಕತ್ತಾರ, ಪ್ರಶಾಂತ್ ಓಡಾಡಕತ್ತಿಲ್ಲ, ಏನಿಲ್ಲ ಬಹುತೇಕ ಅವ್ರ ಮನೆ ಕಾರ್ಯಕ್ರಮ ಓಡಾಡ್ದಂಗಂತ ಆ ಶಬ್ದಗಳು ತಗೊಂಡು ನಾವು ನೀವು ಕಾರ್ಯಕ್ರಮ ಒಳ್ಳೇದು ಮಾಡೋಣ ತಿಳ್ಕೊಂಡು ನಾನು ಎರಡು ಮಾತು ಮುಗಿಸ್ತೇನೆ.
ಅಮೃತಾನಂದ ಸ್ವಾಮಿಗಳ ಆಧ್ಯಾತ್ಮಿಕ ಪ್ರವಚನ ಪ್ರಾರಂಭ ಆಗ್ತದೆ. ಈ ಆಧ್ಯಾತ್ಮಿಕ ಪ್ರವಚನ ಪ್ರಾರಂಭ ಹೆಂಗಾಗ್ಬೇಕಂದ್ರೆ, ಇದೀಗ ತಾನೇ ಹಿರಿಯರು ಹೇಳಿದಂಗೆ ಸಿದ್ದೇಶ್ವರ ಸ್ವಾಮಿಯವರ ಕಾರ್ಯಕ್ರಮ ಯಾವ ಥರ ನಾವು ಇಂಡಿಯಲ್ಲಿ ಹಮ್ಮಿಕೊಂಡಿದ್ದೆವು, ಈ ಪ್ರವಚನ ಯಾಕೆ ಮಾಡ್ತೇವೆ ನಾವು, ಆಧ್ಯಾತ್ಮಿಕ ಯಾಕೆ ಮಾಡ್ತೇವೆ ಅಂದ್ರೆ, ಇದು ಇಂಡಿ ಗ್ರಾಮ ಆಧ್ಯಾತ್ಮಿಕ ಗ್ರಾಮ ಅಂತ ಹೆಸರು ಪಡೆದವ. ಹಿಂದೆ ಇಲ್ಲಿ ಲಚ್ಚಾಣ ಸಿದ್ಧಲಿಂಗಪ್ಪ ಮಹಾರಾಜರು, ಗೋಳಸಾರದಪ್ಪ ಪುಂಡಪ್ಪ ಮಹಾರಾಜರು, ಶಾಂತೇಶ್ವರ ಅವರು, ಇಂಥ ಇಲ್ಲಿ ಹುಟ್ಟಿದ ಬಂತನಾಳಪ್ಪ ಅವರು, ಇಂಥ ಸ್ವಾಮೀಜಿಯವರು ಹುಟ್ಟಿದ ನಾಡು. ಇಲ್ಲಿ ಎಲ್ಲರೂ ನಾವು ಶಾಂತಿ ಸೌಹಾರ್ದತೆ ಇರಬೇಕು ಮತ್ತು ಜಾತಿ ಎಲ್ಲ ಸಮಸ್ಯೆ ಸಾಮರಸ್ಯ ಹೋಗಬೇಕು, ಎಲ್ಲ ಪ್ರೀತಿಯಿಂದ ಬದುಕಬೇಕು ಅನ್ನೋಂಥ ನಮ್ಮ ಇಂಡಿ ಗ್ರಾಮವು ಎಲ್ಲರೂ ನಾವು ಏನು ಆಧ್ಯಾತ್ಮಿಕ ಪ್ರವಚನ ನಾವು ಹಮ್ಮಿಕೊಂಡಿದ್ದೆವು, ಎಲ್ಲರೂ ಕೂಡಿ ನಾವು ಕಾರ್ಯಕ್ರಮ ಯಶಸ್ವಿಗೊಳಿಸೋಣ. ಮತ್ತು ನಮ್ಮ ಯುವಕ ಪಡೆಯರು ಭಾಳ ಉತ್ತಮ ಕೆಲಸ ಮಾಡೋದಕ್ಕೆ ಅವ್ರ ಬಗ್ಗೆ ನನಗೆ ಅತಿ ಪ್ರಶಂಸೆ ಆಗ್ತದೆ. ಇಂಥ ಕಾರ್ಯಕ್ರಮ ನಾವು ಪ್ರತಿ ವರ್ಷ ಮಾಡ್ಕೋತೇವೆ ಅಂದ್ರೆ ಇಂಡಿ ಒಂದು ಶಾಂತತೆಯನ್ನು ಕಾಪಾಡಿಕೊಂಡು ಹೋಗ್ತದೆ ಅಂತ ಹೇಳಿ ನಾನು ಮಾತನ್ನು ಮುಗಿಸ್ತೇನೆ.
ಟಿವಿ ಮಾಧ್ಯಮದ ಮಿತ್ರರು, 14ರಿಂದ 31ರವರೆಗೆ ನಡೆಯಲಿರುವ ಆಧ್ಯಾತ್ಮಿಕ ಪ್ರವಚನವನ್ನು ಸಿದ್ದೇಶ್ವರ ಮಹಾಸ್ವಾಮಿಗಳ ಪರಮಶಿಷ್ಯರು,
ಸ್ವಲ್ಪ ಕಡೆ ನೋಡಿ.
ಸಣ್ಣ ವಯಸ್ಸಿನಲ್ಲಿಯೇ ಅಧ್ಯಾತ್ಮದ ಕಡೆಗೆ ಒಲವನ್ನು ಬೆಳೆಸ್ಕೊಂಡು ಸಿದ್ದೇಶ್ವರ ಅಪ್ಪಗಳ ಸಾನ್ನಿಧ್ಯದಲ್ಲಿ ಬೆಳೆದಂಥ ಅಮೃತಾನಂದ ಮಹಾಸ್ವಾಮಿಗಳು ಇವತ್ತು ಕಾತ್ರಾಳದಲ್ಲಿ ದೊಡ್ಡ ಆಶ್ರಮವನ್ನು ಮಾಡಿಕೊಂಡು ಅದರ ಪೀಠಾಧಿಪತಿಗಳಾಗಿದ್ದಾರೆ. ಅಮೃತಾನಂದ ಸ್ವಾಮಿಗಳ ವಿಶೇಷ ಏನು ಅಂತ ಹೇಳಿದ್ರೆ, ಮಹಾರಾಷ್ಟ್ರ ಮತ್ತು ಕರ್ನಾಟಕದ ಭಾಗದಲ್ಲಿ ಗಡಿಯಲ್ಲಿರ್ತಕ್ಕಂಥ ಜನಗಳನ್ನು ಒಟ್ಟುಗೂಡಿಸಿ ಸುಮಾರು 1 ಲಕ್ಷ ಜನ ಕರೆದು ಯೋಗವನ್ನು ಮಾಡಿ ಗಿನ್ನಿಸ್ ದಾಖಲೆಯನ್ನು ಮಾಡಿರುವಂಥವ್ರು. ಅವರು ಯೋಗಪಟುಗಳು ಹೌದು, ಆಧ್ಯಾತ್ಮಿಕ ಚಿಂತಕರು ಹೌದು ಮತ್ತು ಅಧ್ಯಾತ್ಮವನ್ನು ಜನರಿಗೆ ತಿಳಿಪಡಿಸುವಂಥ ಸಾಮರ್ಥ್ಯ ಅವರಲ್ಲದ. ಹೀಗಾಗಿ ಸಿದ್ದೇಶ್ವರ ಸ್ವಾಮಿಗಳ 3 ವರ್ಷದ ಅವರೇನು ಲಿಂಗೈಕ್ಯರಾದರು, ಅದರ ಸವಿನೆನಪನ್ನು, ಗುರುನಮನವನ್ನು ಇಂಡಿಯಲ್ಲೇ ಮಾಡಬೇಕು ಅನ್ನುವಂಥ ಉದ್ದೇಶ ಇಟ್ಟುಕೊಂಡು ನಮ್ಮೆಲ್ಲ ಸೇವಾ ಸಮಿತಿಯ ಬಳಗ ಬಹಳ ಉತ್ಸಾಹದಿಂದ ಓಡಾಟವನ್ನು ಮಾಡಿ ಅದಕ್ಕೆ ಬರುವಂಥ ಎಲ್ಲ ವ್ಯವಸ್ಥೆಯನ್ನು ಈಗಾಗಲೇ ಮಾಡಿ ಮುಗಿಸಿದ. ಬೆಳಗ್ಗೆ 6:30ರಿಂದ 7:30ಗೆ ಪ್ರವಚನ ಮುಗಿದ ತಕ್ಷಣ ಶ್ರೀ GR Gandhi ಕಲಾ ಹಾಗೂ YA Patil ವಾಣಿಜ್ಯ ಮಹಾವಿದ್ಯಾಲಯದ ಆವರಣದಲ್ಲಿ ಪ್ರಸಾದದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಆ ಮೈದಾನ ಕೂಡ ಸ್ವಚ್ಛ ಆಗಿದ್ದದ. ಈ ರೀತಿಯಾಗಿ ಸುಮಾರು 18 ದಿನಗಳ ಕಾಲ ಈ ಪ್ರವಚನ ನಡೆಯುವುದದ. ಇದಕ್ಕೆ ಮಾಧ್ಯಮದ ಮಿತ್ರರು ವ್ಯಾಪಕವಾಗಿರುವಂಥ ಪ್ರಚಾರವನ್ನು ಕೊಟ್ಟು ಈ ಸೇವಾ ಸಮಿತಿಯ ಪರವಾಗಿ ತಾವು ನಿಲ್ಲಬೇಕು ಅನ್ನುವಂಥ ವಿನಂತಿಯನ್ನು ಮಾಡಿಕೊಂಡು ನಾನು ಮಾತನ್ನು ಮುಗಿಸ್ತೇನೆ.